Republic Kannada.
Parappana Agrahara ಕೇಂದ್ರ ಕಾರಾಗೃಹದಲ್ಲಿ ಉಗ್ರರ ಕೈಯಲ್ಲಿ ಮೊಬೈಲ್, ಕೈದಿಗಳ ಮೋಜು ಮಸ್ತಿ ವಿಡಿಯೋ ಹರಿದಾಡ್ತಾ ಇದ್ದಂತೆ ಸಿಸಿಬಿ ಅಲರ್ಟ್ ಆಗಿದ್ದು, ಈ ವಿಡಿಯೋವನ್ನ ಹರಿಬಿಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಚುರುಕುಗೊಳಿಸಿತ್ತು. ಈ ವಿಚಾರವಾಗಿ ನಟ ಧನ್ವೀರ್ ಅವರನ್ನ ವಿಚಾರಣೆಗೊಳಪಡಿಸಿದ ಸಿಸಿಬಿ ಪೊಲೀಸರು ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ Parappana Agrahara ಜೈಲಿನಲ್ಲಿರುವಂತಹ ಕೈದಿಗಳಿಗೆ, ರೇಪಿಸ್ಟ್ಗಳಿಗೆ, ರೌಡಿ ಶೀಟರ್ಗಳಿಗೆ, ಕೊಲೆಗಡುಕರಿಗೆ ಮತ್ತೆ ಟೆರರಿಸ್ಟ್ಗಳಿಗೆ ರಾಜಾತಿಥ್ಯನ ಕೊಡಲಾಗ್ತಿದೆ. ಅಲ್ಲಿ ಒಳಗಡೆ ಪಾರ್ಟಿ ಮಾಡೋದಕ್ಕೆ ಅವಕಾಶ ಕೊಡಲಾಗ್ತಿದೆ, ಎಣ್ಣೆ ಹೊಡೆಯೋಕ್ಕೆ ಅವಕಾಶ ಕೊಡಲಾಗ್ತಿದೆ, ಜೊತೆಗೆ ಮೊಬೈಲನ್ನು ಕೊಡಲಾಗ್ತಿದೆ ಅನ್ನುವಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಿತ್ತು. ಆದರೆ ಆ ಒಂದು ವಿಡಿಯೋಗಳು ವೈರಲ್ ಆಗುವಂಥ ಹಿಂದೆ ಯಾರೆಲ್ಲ ವೈರಲ್ ಮಾಡ್ತಿದ್ದಾರೆ, ಅದರ ಉದ್ದೇಶ ಏನು, ಆ ಒಂದು ವಿಡಿಯೋಗಳು ಯಾವಾಗ ರೆಕಾರ್ಡ್ ಮಾಡಿದ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಿದೆ. ಒಂದು ಮತ್ತೊಂದು ಕಡೆ ಈ ಒಂದು ವಿಡಿಯೋಗಳನ್ನು ದರ್ಶನ್ ಆಪ್ತ ಧನ್ವೀರ್ ಅವರು ವಿಡಿಯೋಗಳನ್ನು ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆಗೆ ಸಿ ಸಿ ಬಿ ಪೊಲೀಸರು ಆತನನ್ನ ವಿಚಾರಣೆ ಮಾಡುವಂಥ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಶಾಂತಿನಗರದ ಬಳಿ ಇರುವಂತಹ ಒಂದು ಸಿ ಸಿ ಬಿ ಕಚೇರಿಯಲ್ಲಿ ಆತನನ್ನ ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಬೆಳಗ್ಗೆ ಮೂರು ಗಂಟೆ ಮೂರು ಮೂರು ಗಂಟೆ ಸುಮಾರಿಗೆ ಆತನನ್ನ ವಶಪಡೆದು ಅಧಿಕಾರಿಗಳು ಅರೆ ಕರೆತಂದು ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡಿದ್ರು. ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಆತನನ್ನ ತೀವ್ರ ವಿಚಾರಣೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೇಳುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನು, ನಿಜಕ್ಕೂ ಕೂಡ ನೀವು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡುವಂತ ಕೆಲಸವನ್ನ ಸಿ ಸಿ ಬಿ ಪೊಲೀಸರು ಮಾಡಿದ್ರು. ಯಾಕಂದ್ರೆ ದರ್ಶನ್ಗೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಜೈಲಿನಲ್ಲಿ ಆತನಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೂಡ ಕೊಡ್ತಿಲ್ಲ ಅಂತೇಳಿ ದರ್ಶನ್ ಪರ ವಕೀಲರು ಆರೋಪಗಳನ್ನ ಮಾಡಿದ್ರು. ಕೋರ್ಟು ಕೂಡ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಲಾಗಿತ್ತು. ಆದ್ರೆ ಜೈಲಾಧಿಕಾರಿಗಳು ಮಾತ್ರ ಆತನಿಗೆ ಹೆಚ್ಚುವರಿ ಸೌಲಭ್ಯಗಳನ್ನ ಕೊಡಲಾಗ್ತಿಲ್ಲ, ಬದಲಾಗಿ ಆತನಿಗೆ ಏನೆಲ್ಲ ವ್ಯವಸ್ಥೆಗಳನ್ನ ಕೊಡಬೇಕಾಗಿತ್ತು ಮ್ಯಾನ್ಯುವಲ್ ಪ್ರಕಾರ ಆತನಿಗೆ ಕೊಡಲಾಗ್ತಿದೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ಮೇಲೆ ಆ ಒಂದು ಜೈಲಿನಲ್ಲಿ ಇರುವಂತಹ ಒಂದಷ್ಟು ಅಕ್ರಮಗಳನ್ನ ಹೊರಗಡೆ ತಂದ್ರೆ ಜೈಲಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಬಹುದು ಅನ್ನುವಂಥ ಕಾರಣಕ್ಕೆ ದರ್ಶನ್ ಆಪ್ತರು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆ ಧನ್ವೀರ್ ಅವರನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಧನ್ವೀರ್, ನನಗೂ ಈ ಒಂದು ವಿಡಿಯೋಗಳು ಕೂಡ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ನಾನು ಯಾವುದೇ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿಲ್ಲ ಅಂತೇಳಿ ಪೊಲೀಸರಿಗೆ ಸಿ ಸಿ ಬಿ ಪೊಲೀಸರ ಮುಂದೆ ಹೇಳಿಕೆ ನೀಡುವಂತ ಕೆಲಸವನ್ನು ಮಾಡಿದ್ದಾನೆ. ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡು ಮತ್ತೊಮ್ಮೆ ವಿಚಾರಣೆಗೆ ಕರೆದ್ರೆ ಬರಬೇಕು ಅಂತೇಳಿ ಸೂಚನೆ ನೀಡಿ ಸಿ ಸಿ ಬಿ ಪೊಲೀಸರು ಆತನನ್ನ ಬಿಟ್ಟು ಕಳಿಸಿದ್ದಾರೆ. ಸದ್ಯಕ್ಕೆ ಆ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ಯಾರು, ಜೊತೆಗೆ ಈ ಒಂದು ಅಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿ ಸಿ ಬಿ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಶಿವಶಂಕರ್ ಜೊತೆ Madesh, Republic Kannada.
Republic Kannada.
Parappana Agrahara ಕೇಂದ್ರ ಕಾರಾಗೃಹದಲ್ಲಿ ಉಗ್ರರ ಕೈಯಲ್ಲಿ ಮೊಬೈಲ್, ಕೈದಿಗಳ ಮೋಜು ಮಸ್ತಿ ವಿಡಿಯೋ ಹರಿದಾಡ್ತಾ ಇದ್ದಂತೆ ಸಿಸಿಬಿ ಅಲರ್ಟ್ ಆಗಿದ್ದು, ಈ ವಿಡಿಯೋವನ್ನ ಹರಿಬಿಟ್ಟಿದ್ದು ಯಾರು ಅನ್ನೋದ್ರ ಬಗ್ಗೆ ತನಿಖೆಯನ್ನ ಚುರುಕುಗೊಳಿಸಿತ್ತು. ಈ ವಿಚಾರವಾಗಿ ನಟ ಧನ್ವೀರ್ ಅವರನ್ನ ವಿಚಾರಣೆಗೊಳಪಡಿಸಿದ ಸಿಸಿಬಿ ಪೊಲೀಸರು ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ Parappana Agrahara ಜೈಲಿನಲ್ಲಿರುವಂತಹ ಕೈದಿಗಳಿಗೆ, ರೇಪಿಸ್ಟ್ಗಳಿಗೆ, ರೌಡಿ ಶೀಟರ್ಗಳಿಗೆ, ಕೊಲೆಗಡುಕರಿಗೆ ಮತ್ತೆ ಟೆರರಿಸ್ಟ್ಗಳಿಗೆ ರಾಜಾತಿಥ್ಯನ ಕೊಡಲಾಗ್ತಿದೆ. ಅಲ್ಲಿ ಒಳಗಡೆ ಪಾರ್ಟಿ ಮಾಡೋದಕ್ಕೆ ಅವಕಾಶ ಕೊಡಲಾಗ್ತಿದೆ, ಎಣ್ಣೆ ಹೊಡೆಯೋಕ್ಕೆ ಅವಕಾಶ ಕೊಡಲಾಗ್ತಿದೆ, ಜೊತೆಗೆ ಮೊಬೈಲನ್ನು ಕೊಡಲಾಗ್ತಿದೆ ಅನ್ನುವಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಿತ್ತು. ಆದರೆ ಆ ಒಂದು ವಿಡಿಯೋಗಳು ವೈರಲ್ ಆಗುವಂಥ ಹಿಂದೆ ಯಾರೆಲ್ಲ ವೈರಲ್ ಮಾಡ್ತಿದ್ದಾರೆ, ಅದರ ಉದ್ದೇಶ ಏನು, ಆ ಒಂದು ವಿಡಿಯೋಗಳು ಯಾವಾಗ ರೆಕಾರ್ಡ್ ಮಾಡಿದ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಿದೆ. ಒಂದು ಮತ್ತೊಂದು ಕಡೆ ಈ ಒಂದು ವಿಡಿಯೋಗಳನ್ನು ದರ್ಶನ್ ಆಪ್ತ ಧನ್ವೀರ್ ಅವರು ವಿಡಿಯೋಗಳನ್ನು ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆಗೆ ಸಿಸಿಬಿ ಪೊಲೀಸರು ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಶಾಂತಿನಗರದ ಬಳಿ ಇರುವಂತಹ ಒಂದು ಸಿಸಿಬಿ ಕಚೇರಿಯಲ್ಲಿ ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಬೆಳಗ್ಗೆ ಮೂರು ಗಂಟೆ ಮೂರು ಮೂರು ಗಂಟೆ ಸುಮಾರಿಗೆ ಆತನನ್ನ ವಶಪಡೆದು ಅಧಿಕಾರಿಗಳು ಅರೆ ಕರೆತಂದು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಆತನನ್ನ ತೀವ್ರ ವಿಚಾರಣೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೇಳುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನು, ನಿಜಕ್ಕೂ ಕೂಡ ನೀವು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡುವಂತ ಕೆಲಸವನ್ನ ಸಿಸಿಬಿ ಪೊಲೀಸರು ಮಾಡಿದ್ರು. ಯಾಕಂದ್ರೆ ದರ್ಶನ್ಗೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಜೈಲಿನಲ್ಲಿ ಆತನಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೂಡ ಕೊಡ್ತಿಲ್ಲ ಅಂತೇಳಿ ದರ್ಶನ್ ಪರ ವಕೀಲರು ಆರೋಪಗಳನ್ನ ಮಾಡಿದ್ರು. ಕೋರ್ಟು ಕೂಡ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಲಾಗಿತ್ತು. ಆದ್ರೆ ಜೈಲಾಧಿಕಾರಿಗಳು ಮಾತ್ರ ಆತನಿಗೆ ಹೆಚ್ಚುವರಿ ಸೌಲಭ್ಯಗಳನ್ನ ಕೊಡಲಾಗ್ತಿಲ್ಲ, ಬದಲಾಗಿ ಆತನಿಗೆ ಏನೆಲ್ಲ ವ್ಯವಸ್ಥೆಗಳನ್ನ ಕೊಡಬೇಕಾಗಿತ್ತು ಮ್ಯಾನ್ಯುವಲ್ ಪ್ರಕಾರ ಆತನಿಗೆ ಕೊಡಲಾಗ್ತಿದೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ಮೇಲೆ ಆ ಒಂದು ಜೈಲಿನಲ್ಲಿ ಇರುವಂತಹ ಒಂದಷ್ಟು ಅಕ್ರಮಗಳನ್ನ ಹೊರಗಡೆ ತಂದ್ರೆ ಜೈಲಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಬಹುದು ಅನ್ನುವಂಥ ಕಾರಣಕ್ಕೆ ದರ್ಶನ್ ಆಪ್ತರು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆ ಧನ್ವೀರ್ ಅವರನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಧನ್ವೀರ್ ನನಗೂ ಈ ಒಂದು ವಿಡಿಯೋಗಳು ಕೂಡ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ನಾನು ಯಾವುದೇ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿಲ್ಲ ಅಂತೇಳಿ ಪೊಲೀಸರಿಗೆ ಸಿಸಿಬಿ ಪೊಲೀಸರ ಮುಂದೆ ಹೇಳಿಕೆ ನೀಡುವಂತ ಕೆಲಸವನ್ನು ಮಾಡಿದ್ದಾನೆ. ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡು ಮತ್ತೊಮ್ಮೆ ವಿಚಾರಣೆಗೆ ಕರೆದ್ರೆ ಬರಬೇಕು ಅಂತೇಳಿ ಸೂಚನೆ ನೀಡಿ ಸಿಸಿಬಿ ಪೊಲೀಸರು ಆತನನ್ನ ಬಿಟ್ಟು ಕಳಿಸಿದ್ದಾರೆ. ಸದ್ಯಕ್ಕೆ ಆ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ಯಾರು, ಜೊತೆಗೆ ಈ ಒಂದು ಅಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಶಿವಶಂಕರ್ ಜೊತೆ Madesh, Republic Kannada.
Republic Kannada.
Parappana Agrahara ಕೇಂದ್ರ ಕಾರಾಗೃಹದಲ್ಲಿ ಉಗ್ರರ ಕೈಯಲ್ಲಿ ಮೊಬೈಲ್, ಕೈದಿಗಳ ಮೋಜು ಮಸ್ತಿ ವಿಡಿಯೋ ಹರಿದಾಡ್ತಾ ಇದ್ದಂತೆ ಸಿಸಿಬಿ ಅಲರ್ಟ್ ಆಗಿದ್ದು, ಈ ವಿಡಿಯೋವನ್ನ ಹರಿಬಿಟ್ಟಿದ್ದು ಯಾರನ್ನೋದ್ರ ಬಗ್ಗೆ ತನಿಖೆಯನ್ನ ಚುರುಕುಗೊಳಿಸಿತ್ತು. ಈ ವಿಚಾರವಾಗಿ ನಟ ಧನ್ವೀರ್ ಅವರನ್ನ ವಿಚಾರಣೆಗೊಳಪಡಿಸಿದ ಸಿಸಿಬಿ ಪೊಲೀಸರು ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ Parappana Agrahara ಜೈಲಿನಲ್ಲಿರುವಂತಹ ಕೈದಿಗಳಿಗೆ, ರೇಪಿಸ್ಟ್ಗಳಿಗೆ, ರೌಡಿ ಶೀಟರ್ಗಳಿಗೆ, ಕೊಲೆಗಡುಕರಿಗೆ ಮತ್ತೆ ಟೆರರಿಸ್ಟ್ಗಳಿಗೆ ರಾಜಾತಿಥ್ಯನ ಕೊಡಲಾಗ್ತಿದೆ. ಅಲ್ಲಿ ಒಳಗಡೆ ಪಾರ್ಟಿ ಮಾಡೋದಕ್ಕೆ ಅವಕಾಶ ಕೊಡಲಾಗ್ತಿದೆ, ಎಣ್ಣೆ ಹೊಡೆಯೋಕ್ಕೆ ಅವಕಾಶ ಕೊಡಲಾಗ್ತಿದೆ, ಜೊತೆಗೆ ಮೊಬೈಲನ್ನು ಕೊಡಲಾಗ್ತಿದೆ ಅನ್ನುವಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಿತ್ತು. ಆದರೆ ಆ ಒಂದು ವಿಡಿಯೋಗಳು ವೈರಲ್ ಆಗುವಂಥ ಹಿಂದೆ ಯಾರೆಲ್ಲ ವೈರಲ್ ಮಾಡ್ತಿದ್ದಾರೆ, ಅದರ ಉದ್ದೇಶ ಏನು, ಆ ಒಂದು ವಿಡಿಯೋಗಳು ಯಾವಾಗ ರೆಕಾರ್ಡ್ ಮಾಡಿದ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಿದೆ. ಒಂದು ಮತ್ತೊಂದು ಕಡೆ ಈ ಒಂದು ವಿಡಿಯೋಗಳನ್ನ ದರ್ಶನ್ ಆಪ್ತ ಧನ್ವೀರ್ ಅವರು ವಿಡಿಯೋಗಳನ್ನ ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆಗೆ ಸಿಸಿಬಿ ಪೊಲೀಸರು ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಶಾಂತಿನಗರದ ಬಳಿ ಇರುವಂತಹ ಒಂದು ಸಿಸಿಬಿ ಕಚೇರಿಯಲ್ಲಿ ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಬೆಳಗ್ಗೆ ಮೂರು ಗಂಟೆ ಮೂರು ಮೂರು ಗಂಟೆ ಸುಮಾರಿಗೆ ಆತನನ್ನ ವಶಪಡೆದು ಅಧಿಕಾರಿಗಳು ಅರೆ ಕರೆತಂದು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಆತನನ್ನ ತೀವ್ರ ವಿಚಾರಣೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೇಳುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನು, ನಿಜಕ್ಕೂ ಕೂಡ ನೀವು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡುವಂತ ಕೆಲಸವನ್ನ ಸಿಸಿಬಿ ಪೊಲೀಸರು ಮಾಡಿದ್ರು. ಯಾಕಂದ್ರೆ ದರ್ಶನ್ಗೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಜೈಲಿನಲ್ಲಿ ಆತನಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೂಡ ಕೊಡ್ತಿಲ್ಲ ಅಂತೇಳಿ ದರ್ಶನ್ ಪರ ವಕೀಲರು ಆರೋಪಗಳನ್ನ ಮಾಡಿದ್ರು. ಕೋರ್ಟು ಕೂಡ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಲಾಗಿತ್ತು. ಆದ್ರೆ ಜೈಲಾಧಿಕಾರಿಗಳು ಮಾತ್ರ ಆತನಿಗೆ ಹೆಚ್ಚುವರಿ ಸೌಲಭ್ಯಗಳನ್ನ ಕೊಡಲಾಗ್ತಿಲ್ಲ, ಬದಲಾಗಿ ಆತನಿಗೆ ಏನೆಲ್ಲ ವ್ಯವಸ್ಥೆಗಳನ್ನ ಕೊಡಬೇಕಾಗಿತ್ತು ಮ್ಯಾನ್ಯುವಲ್ ಪ್ರಕಾರ ಆತನಿಗೆ ಕೊಡಲಾಗ್ತಿದೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ಮೇಲೆ ಆ ಒಂದು ಜೈಲಿನಲ್ಲಿ ಇರುವಂತಹ ಒಂದಷ್ಟು ಅಕ್ರಮಗಳನ್ನ ಹೊರಗಡೆ ತಂದ್ರೆ ಜೈಲಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಬಹುದು ಅನ್ನುವಂಥ ಕಾರಣಕ್ಕೆ ದರ್ಶನ್ ಆಪ್ತರು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆ ಧನ್ವೀರ್ ಅವರನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಧನ್ವೀರ್ ನನಗೂ ಈ ಒಂದು ವಿಡಿಯೋಗಳು ಕೂಡ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ನಾನು ಯಾವುದೇ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿಲ್ಲ ಅಂತೇಳಿ ಪೊಲೀಸರಿಗೆ ಸಿಸಿಬಿ ಪೊಲೀಸರ ಮುಂದೆ ಹೇಳಿಕೆ ನೀಡುವಂತ ಕೆಲಸವನ್ನು ಮಾಡಿದ್ದಾನೆ. ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡು ಮತ್ತೊಮ್ಮೆ ವಿಚಾರಣೆಗೆ ಕರೆದ್ರೆ ಬರಬೇಕು ಅಂತೇಳಿ ಸೂಚನೆ ನೀಡಿ ಸಿಸಿಬಿ ಪೊಲೀಸರು ಆತನನ್ನ ಬಿಟ್ಟು ಕಳಿಸಿದ್ದಾರೆ. ಸದ್ಯಕ್ಕೆ ಆ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ಯಾರು, ಜೊತೆಗೆ ಈ ಒಂದು ಅಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಶಿವಶಂಕರ್ ಜೊತೆ ಮಾದೇಶ್, republic Kannada.
Republic Kannada.
Parappana Agrahara ಕೇಂದ್ರ ಕಾರಾಗೃಹದಲ್ಲಿ ಉಗ್ರರ ಕೈಯಲ್ಲಿ ಮೊಬೈಲ್, ಕೈದಿಗಳ ಮೋಜು ಮಸ್ತಿ ವಿಡಿಯೋ ಹರಿದಾಡ್ತಾ ಇದ್ದಂತೆ ಸಿಸಿಬಿ ಅಲರ್ಟ್ ಆಗಿದ್ದು, ಈ ವಿಡಿಯೋವನ್ನ ಹರಿಬಿಟ್ಟಿದ್ದು ಯಾರನ್ನೋದ್ರ ಬಗ್ಗೆ ತನಿಖೆಯನ್ನ ಚುರುಕುಗೊಳಿಸಿತ್ತು. ಈ ವಿಚಾರವಾಗಿ ನಟ ಧನ್ವೀರ್ ಅವರನ್ನ ವಿಚಾರಣೆಗೊಳಪಡಿಸಿದ ಸಿಸಿಬಿ ಪೊಲೀಸರು ಮಹತ್ವದ ಮಾಹಿತಿಗಳನ್ನ ಕಲೆ ಹಾಕಿದ್ದಾರೆ. ಈ ಬಗ್ಗೆ ನಮ್ಮ ಪ್ರತಿನಿಧಿ ಒಂದು ಪ್ರತ್ಯಕ್ಷ ವರದಿ ಕೊಟ್ಟಿದ್ದಾರೆ, ನೋಡ್ಕೊಂಡ್ ಬನ್ನಿ.
ಕಳೆದ ಎರಡು ಮೂರು ದಿನಗಳಿಂದಲೂ ಕೂಡ Parappana Agrahara ಜೈಲಿನಲ್ಲಿರುವಂತಹ ಕೈದಿಗಳಿಗೆ, ರೇಪಿಸ್ಟ್ಗಳಿಗೆ, ರೌಡಿ ಶೀಟರ್ಗಳಿಗೆ, ಕೊಲೆಗಡುಕರಿಗೆ ಮತ್ತೆ ಟೆರರಿಸ್ಟ್ಗಳಿಗೆ ರಾಜಾತಿಥ್ಯನ ಕೊಡಲಾಗ್ತಿದೆ. ಅಲ್ಲಿ ಒಳಗಡೆ ಪಾರ್ಟಿ ಮಾಡೋದಕ್ಕೆ ಅವಕಾಶ ಕೊಡಲಾಗ್ತಿದೆ, ಎಣ್ಣೆ ಹೊಡೆಯೋಕ್ಕೆ ಅವಕಾಶ ಕೊಡಲಾಗ್ತಿದೆ, ಜೊತೆಗೆ ಮೊಬೈಲನ್ನು ಕೊಡಲಾಗ್ತಿದೆ ಅನ್ನುವಂಥ ವಿಚಾರಗಳು, ಅದಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ವಿಡಿಯೋಗಳು ಕೂಡ ವೈರಲ್ ಆಗ್ತಿತ್ತು. ಆದರೆ ಆ ಒಂದು ವಿಡಿಯೋಗಳು ವೈರಲ್ ಆಗುವಂಥ ಹಿಂದೆ ಯಾರೆಲ್ಲ ವೈರಲ್ ಮಾಡ್ತಿದ್ದಾರೆ, ಅದರ ಉದ್ದೇಶ ಏನು, ಆ ಒಂದು ವಿಡಿಯೋಗಳು ಯಾವಾಗ ರೆಕಾರ್ಡ್ ಮಾಡಿದ್ದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ತನಿಖೆ ಮಾಡುವಂಥ ಕೆಲಸವನ್ನು ಮಾಡಲಾಗ್ತಿದೆ. ಒಂದು ಮತ್ತೊಂದು ಕಡೆ ಈ ಒಂದು ವಿಡಿಯೋಗಳನ್ನ ದರ್ಶನ್ ಆಪ್ತ ಧನ್ವೀರ್ ಅವರು ವಿಡಿಯೋಗಳನ್ನ ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆಗೆ ಸಿಸಿಬಿ ಪೊಲೀಸರು ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನ ಇವತ್ತು ಮಾಡಿದ್ದಾರೆ. ಶಾಂತಿನಗರದ ಬಳಿ ಇರುವಂತಹ ಒಂದು ಸಿಸಿಬಿ ಕಚೇರಿಯಲ್ಲಿ ಆತನನ್ನ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಬೆಳಗ್ಗೆ ಮೂರು ಗಂಟೆ ಮೂರು ಮೂರು ಗಂಟೆ ಸುಮಾರಿಗೆ ಆತನನ್ನ ವಶಪಡೆದು ಅಧಿಕಾರಿಗಳು ಅರೆ ಕರೆತಂದು ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಸುಮಾರು ಮೂರರಿಂದ ನಾಲ್ಕು ಗಂಟೆಗಳ ಕಾಲ ಆತನನ್ನ ತೀವ್ರ ವಿಚಾರಣೆ ಮಾಡಿ ಒಂದಷ್ಟು ಮಾಹಿತಿಯನ್ನ ಕೇಳುವಂತ ಕೆಲಸವನ್ನ ಮಾಡಿದ್ರು. ಅಂದ್ರೆ ಈ ಒಂದು ವಿಡಿಯೋಗೆ ಸಂಬಂಧಪಟ್ಟಂತೆ ನಿಮ್ಮ ರಿಯಾಕ್ಷನ್ ಏನು, ನಿಜಕ್ಕೂ ಕೂಡ ನೀವು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ರಾ ಅನ್ನುವಂಥ ಪ್ರಶ್ನೆಯನ್ನ ಮಾಡುವಂತ ಕೆಲಸವನ್ನ ಸಿಸಿಬಿ ಪೊಲೀಸರು ಮಾಡಿದ್ರು. ಯಾಕಂದ್ರೆ ದರ್ಶನ್ಗೆ ಇತ್ತೀಚಿನ ದಿನಗಳಲ್ಲಿ ಅಂದ್ರೆ ಜೈಲಿನಲ್ಲಿ ಆತನಿಗೆ ಕನಿಷ್ಠ ಸೌಲಭ್ಯಗಳನ್ನು ಕೂಡ ಕೊಡ್ತಿಲ್ಲ ಅಂತೇಳಿ ದರ್ಶನ್ ಪರ ವಕೀಲರು ಆರೋಪಗಳನ್ನು ಮಾಡಿದ್ರು. ಕೋರ್ಟು ಕೂಡ ಅರ್ಜಿ ಹಾಕುವಂತ ಕೆಲಸವನ್ನ ಮಾಡಲಾಗಿತ್ತು. ಆದ್ರೆ ಜೈಲಾಧಿಕಾರಿಗಳು ಮಾತ್ರ ಆತನಿಗೆ ಹೆಚ್ಚುವರಿ ಸೌಲಭ್ಯಗಳನ್ನ ಕೊಡಲಾಗ್ತಿಲ್ಲ, ಬದಲಾಗಿ ಆತನಿಗೆ ಏನೆಲ್ಲ ವ್ಯವಸ್ಥೆಗಳನ್ನ ಕೊಡಬೇಕಾಗಿತ್ತು ಮ್ಯಾನ್ಯುವಲ್ ಪ್ರಕಾರ ಆತನಿಗೆ ಕೊಡಲಾಗ್ತಿದೆ ಅನ್ನುವಂಥ ವಿಚಾರವನ್ನ ಪ್ರಸ್ತಾಪ ಮಾಡುವಂತ ಕೆಲಸವನ್ನು ಮಾಡಿದ್ರು. ಆದ್ಮೇಲೆ ಆ ಒಂದು ಜೈಲಿನಲ್ಲಿ ಇರುವಂತಹ ಒಂದಷ್ಟು ಅಕ್ರಮಗಳನ್ನ ಹೊರಗಡೆ ತಂದ್ರೆ ಜೈಲಾಧಿಕಾರಿಗಳನ್ನ ಟಾರ್ಗೆಟ್ ಮಾಡಬಹುದು ಅನ್ನುವಂಥ ಕಾರಣಕ್ಕೆ ದರ್ಶನ್ ಆಪ್ತರು ಈ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿಸಿರ್ಬೋದು ಅನ್ನುವಂಥ ಅನುಮಾನದ ಮೇಲೆ ಧನ್ವೀರ್ ಅವರನ್ನ ಕರೆಸಿ ವಿಚಾರಣೆ ಮಾಡುವಂತ ಕೆಲಸವನ್ನು ಮಾಡಿದ್ರು. ಈ ಒಂದು ಸಂದರ್ಭದಲ್ಲಿ ಧನ್ವೀರ್ ನನಗೂ ಈ ಒಂದು ವಿಡಿಯೋಗಳು ಕೂಡ ಯಾವುದೇ ರೀತಿಯಾದಂಥ ಸಂಬಂಧ ಇಲ್ಲ, ನಾನು ಯಾವುದೇ ವಿಡಿಯೋಗಳನ್ನು ಕೂಡ ಶೇರ್ ಮಾಡಿಲ್ಲ ಅಂತೇಳಿ ಪೊಲೀಸರಿಗೆ ಸಿಸಿಬಿ ಪೊಲೀಸರ ಮುಂದೆ ಹೇಳಿಕೆ ನೀಡುವಂತ ಕೆಲಸವನ್ನು ಮಾಡಿದ್ದಾನೆ. ಆತನ ಹೇಳಿಕೆಯನ್ನ ದಾಖಲು ಮಾಡಿಕೊಂಡು ಮತ್ತೊಮ್ಮೆ ವಿಚಾರಣೆಗೆ ಕರೆದ್ರೆ ಬರಬೇಕು ಅಂತೇಳಿ ಸೂಚನೆ ನೀಡಿ ಸಿಸಿಬಿ ಪೊಲೀಸರು ಆತನನ್ನ ಬಿಟ್ಟು ಕಳಿಸಿದ್ದಾರೆ. ಸದ್ಯಕ್ಕೆ ಆ ಒಂದು ವಿಡಿಯೋಗಳನ್ನ ವೈರಲ್ ಮಾಡಿದ್ಯಾರು, ಜೊತೆಗೆ ಈ ಒಂದು ಅಕ್ರಮದಲ್ಲಿ ಯಾರೆಲ್ಲ ಭಾಗಿಯಾಗಿದ್ದಾರೆ ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಸಿಸಿಬಿ ಪೊಲೀಸರು ಹೆಚ್ಚಿನ ತನಿಖೆಯನ್ನ ನಡೆಸಿದ್ದಾರೆ. ವಿಡಿಯೋ ಜರ್ನಲಿಸ್ಟ್ ಶಿವಶಂಕರ್ ಜೊತೆ ಮಾದೇಶ್, republic kannada.